ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಈಗ ಪ್ರದೋಷ್ನನ್ನ ಬೇರೆ ಕಡೆ ಶಿಫ್ಟ್ ಮಾಡಲಾಗಿದೆ. ಸೊ ಬೆಳಗಾವಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ ಈತ ಪ್ರದೋಷ್. ಸೊ ಬೆಳಗಾವಿಯ ಹಿಂಡಲಗ ಜೈಲಿಗೆ ಸಿಬ್ಬಂದಿ ಅಂದ್ರೆ ಜೈಲಿನ ಸಿಬ್ಬಂದಿಯವರು ಕೂಡ ಕರ್ಕೊಂಡು ಬಂದಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಮಾಡಲಾಗಿದೆ. ಸೊ ಕೊಲೆ ಪ್ರಕರಣ, ಈ ಕೊಲೆ ಪ್ರಕರಣದ ಹದಿನಾಲ್ಕನೇ ಆರೋಪಿ ಈತ ಪ್ರದೋಷ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಲ್ಲಿರುವಂಥ ಎಲ್ಲರನ್ನ ಬೇರೆ ಕಡೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅಂದರೆ ಇವರ ನಾಟಕ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ಇನ್ನೇನು ಮಾಡ್ತಾರೆ. ಸೊ ಹಂಗಾಗಿ ರೇಣುಕಾಸ್ವಾಮಿ ಕೊಲೆಯ ಆರೋಪಿ ಪ್ರದೋಷ್ಗೆ ಈಗ ಬೆಳಗಾವಿಗೆ ಶಿಫ್ಟ್ ಮಾಡಲಾಗಿದೆ. ಈತ ಹದಿನಾಲ್ಕನೇ ಆರೋಪಿ ಬೆಳಗಾವಿಯ ಹಿಂಡಲಗ ಜೈಲಿಗೆ ಅಲ್ಲಿಗೆ ಬಂದು ಹಾಕಿದ್ದಾರೆ. ಸೊ ಪ್ರದೋಷ್ ಬ್ಲಾಂಕೆಟ್ ಆಗಿರ್ಬೋದು, ಜೊತೆಗೆ ಕನ್ನಡಕವನ್ನು ಸಿಬ್ಬಂದಿ ಅಲ್ಲಿರುವಂಥ ಸಿಬ್ಬಂದಿಯವರು ಕೂಡ ಅವಶ್ಯಕ್ಕೆ ಪಡೆದಿದ್ದಾರೆ. ಏನು ತೆಗೆದುಕೊಂಡು ಹೋಗಬೇಡಪ್ಪ ಅಂಥೇಳಿ. ಸೊ ನೋ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಬೇರೆ ಕಡೆ ಈಗ ಶಿಫ್ಟ್ ಆಗಿದ್ದಾರೆ. ಪ್ರದೋಷ್ ಅವರ ಬ್ಲಾಂಕೆಟ್ ಆಗಿರ್ಬೋದು, ಜೊತೆಗೆ ಕನ್ನಡಕವನ್ನ ಸಿಬ್ಬಂದಿ ವಶಕ್ಕೆ ಪಡೆದಿದ್ದಾರೆ. ಬ್ಯಾಗ್ ಬ್ಯಾಗ್ ಏನಿದೆಯಲ್ಲ ಅದನ್ನು ಕೂಡ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ದಾರೆ. ಬ್ಯಾಗ್ನಲ್ಲಿ ಸಿರಪ್ ಕೂಡ ಪತ್ತೆ ಆಗಿತ್ತು. ಸೊ ವೈದ್ಯರ ಸಲಹೆ ಮೇರೆಗೆ ವಾಪಸ್ ನೀಡ್ತೀವಿ ಅಂತ ಸಿಬ್ಬಂದಿಯವರು ಹೇಳಿದ್ದಾರೆ. ಒಟ್ಟು ಎರಡು ಬ್ಯಾಗ್ನಲ್ಲಿ ವಿವಿಧ ವಸ್ತನ್ನ ವಸ್ತುಗಳನ್ನು ಆತ ತಂದಿದ್ರು. ಎರಡು ಬ್ಯಾಗ್ ಅಂತೆ. ಎರಡು ಬ್ಯಾಗ್ನಲ್ಲಿ ವಿವಿಧ ವಸ್ತುಗಳನ್ನು ಆತ ತಂದಿದ್ದ. ಬ್ಲಾಂಕೆಟ್ ಒಳಗೆ ತೆಗೆದುಕೊಂಡು ಹೋಗೋದಕ್ಕೆ, ಅಂದರೆ ಒಳಗಡೆ ಹೋಗೋದಕ್ಕೆ ಈತ ತೀರ್ಮಾನ ಮಾಡಿದ. ಹಂಗಂತೂ ಸುಲಭವಾಗಿ ಬಿಡಲ್ಲ, ಎಲ್ಲ ರೀತಿಯಾದ ಚೆಕ್ ಮಾಡ್ತಾರೆ. ಚೆಕ್ ಮಾಡಾದ್ಮೇಲೆ ಅದು ಏನೇನಿತ್ತಲ್ಲ, ಅದು ಒಂದು ಬ್ಲಾಂಕೆಟು, ಇನ್ನೊಂದು ಕನ್ನಡಕ, ಆಮೇಲೆ ಬ್ಯಾಗ್ನಲ್ಲಿ ಸಿರಪ್ ಬೇರೆ ಸಿಕ್ಕಿದೆ. ಇನ್ನು ಎರಡು ಬ್ಯಾಗ್ ಎರಡು ಬ್ಯಾಗ್ ತುಂಬ್ಕೊಂಡು ಬಂದಿದ್ದಂತೆ ಈತ. ಆ ಎರಡು ಬ್ಯಾಗ್ನಲ್ಲಿ ವಿವಿಧ ವಸ್ತು ಕೂಡ ಈತ ತಂದಿದ್ದ. ಅದೆಲ್ಲವನ್ನು ಕೂಡ ಚೆಕ್ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಾಳಪ್ಪ, ಈಗ ಬೆಳಗಾವಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ ಪ್ರದೋಷ್. ಸೊ ಯಾವ ರೀತಿಯಾಗಿ ಭದ್ರತೆ ಇತ್ತು, ಜೊತೆಗೆ ಯಾವ ತಂದಿರುವಂಥ ವಸ್ತುಗಳಲ್ಲಿ ಏನಿತ್ತು, ಏನಾದರೂ ಪತ್ತೆ ಆಗಿದೆಯಾ?
ಎಸ್ ಎಂ ಕುಮಾರ್, ಏನು ಬೆಂಗಳೂರಿಂದ ಏನು ನಾಲ್ಕು ಹದಿನಾಲ್ಕನೇ ಆರೋಪಿ ಆದಂತ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನಾಲ್ಕನೇ ಆರೋಪಿ ಪ್ರದೋಷ್ನನ್ನು ಬೆಳಗಾವಿ ಹಿಂಡಲಗಕ್ಕೆ ಒಂದು ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಶಿಫ್ಟ್ ಮಾಡುವ ಸಂದರ್ಭದಲ್ಲಿ ಈಗ ಏನು ರಸ್ತೆ ಮಾರ್ಗವಾಗಿ ಧಾರವಾಡದಿಂದ ಅಲ್ಲಿ ಒಂಬತ್ತನೇ ಆರೋಪಿಯನ್ನು ಇಳಿಸಿ ಹದಿನಾಲ್ಕನೇ ಆರೋಪಿಯನ್ನು ಬೆಳಗಾವಿ ಹಿಂಡಲಗಾ ಶಿಫ್ಟ್ ಮಾಡುವ ಸಂದರ್ಭದಲ್ಲಿ ಹೆಚ್ಚಿನ ಭದ್ರತೆ ಕೂಡ ಇರುತ್ತೆ. ಪೊಲೀಸ್ ವಾಹನಗಳ ಜೊತೆಗೆ ಅವನನ್ನು ತೆಗೆದುಕೊಂಡು ಬಂದು ಏನು ಭದ್ರ ಬಂದೋಬಸ್ತ್ ಪೊಲೀಸ್ ಬಂದೋಬಸ್ತ್ ಏನು ಹಿಂದೆ ಮುಂದೆ ಗಾಡಿಗಳನ್ನು ತೆಗೆದುಕೊಂಡು ಒಂದು ಅಚ್ಚುಕಟ್ಟಾಗಿ ಏನು ಹಿಂಡಲಗಾ ಜೈಲು ತರುವಂತ ಕೆಲಸ ಮಾಡ್ತಾರೆ. ಆ ಪ್ರದೋಷ್ ಏನಿರ್ತಾರಲ್ಲ ಅವರು ಏನು ಆರೋಪಿ ಆದಂತ ಹದಿನಾಲ್ಕು ನಂಬರ್ ಆರೋಪಿ ಅವರು ಎರಡು ಬ್ಯಾಗ್ಗಳನ್ನು ತಂದಿರ್ತಾರೆ. ಎರಡು ಬ್ಯಾಗಿನಲ್ಲಿ ಏನು ಪ್ರಮುಖವಾಗಿ ಬ್ಲಾಂಕೆಟ್ ಇರುತ್ತೆ. ಬ್ಲಾಂಕೆಟ್ ಮತ್ತು ಸಂಬಂಧಪಟ್ಟಂತೆ ಏನು ಅವರಿಗೆ ಸಿರಪ್ ಏನು ಟ್ಯಾಬ್ಲೆಟ್ ಕೂಡ ಮೆಡಿಸಿನ್ ಕೂಡ ತಂದಿರ್ತಾರೆ. ವೈದ್ಯರ ಸಲಹೆ ತೆಗೆದುಕೊಂಡು ಏನು ಆ, ಕೊಡಬೇಕು ಕೊಡಬಾರ್ದು ಅನ್ನೋ ಜೈಲಧಿಕಾರಿ ಹೆಚ್ಚಿನ ಅಧಿಕಾರಿಗಳು ತನಿಖೆ ಕೂಡ ಮಾಡ್ತಾರೆ. ಬ್ಯಾಗ್ ಸಂಪೂರ್ಣವಾಗಿ ಚೆಕ್ ಮಾಡಿ ನಂತರ ಬಟ್ಟೆಗಳು, ಬ್ರ್ಯಾಂಡ್ ಬಟ್ಟೆಗಳು ತೆಗೆದುಕೊಂಡು ಬರ್ತ ಬಂದಿದ್ದಾರೆ. ಬ್ರ್ಯಾಂಡ್ ಬಟ್ಟೆಗಳ ಜೊತೆಗೆ ಒಂದು ಬ್ಯಾಗ್ ಅಲ್ಲಿ ಸಿರಪ್ ಸಿಕ್ಕಿದೆ. ಸಿರಪ್ ವೈದ್ಯರ ಸಲಹೆ ತೆಗೆದುಕೊಂಡು ಕೊಡೋದಾಗಿ ತೀರ್ಮಾನ ಕೂಡ ಮಾಡಿದ್ದಾರೆ. ಹೆಚ್ಚಿನ ಇನ್ನೂ ಹೆಚ್ಚಿನ ಮಾಹಿತಿ ಅಂದ್ರೆ ಆ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹದಿನಾಲ್ಕನೇ ನಂಬರ್ ಆರೋಪಿ ಅಂತ ಇವರಿಗೆ ಎಲ್ಲಾ ಆರೋಪಿಗಳಿಗೆ ಒಂದು ಆ ಆದೇಶವನ್ನು ಹೊರಡಿಸಿದ್ದಾರೆ. ಯಾವುದೇ ಚಲನಚಿತ್ರದ ನಟರಾಗ್ಲಿ ಮತ್ತೆ ಬೇರೆ ಬೇರೆ ಪ್ರಭಾವಿ ರಾಜಕಾರಣಿಗಳು ಬಂದು ಜೈಲಿಗೆ ಭೇಟಿ ಮಾಡುವುದನ್ನು ನಿರ್ಬಂಧನೆ ಕೂಡ ಹೇರಿದ್ದಾರೆ. ಆ ಸಂಬಂಧಪಟ್ಟ ಸಂಬಂಧಿಕರು, ರಕ್ತ ಸಂಬಂಧಿಗಳು ಮತ್ತು ವಕೀಲರು ಏನು ಜೈಲಿಗೆ ಬಂದು ಭೇಟಿ ಮಾಡಬಹುದು ಅಂತ ಏನು ಆದೇಶ ಕೂಡ ಹೊರಡಿಸಿದ್ದಾರೆ. ಯಾವುದೇ ತರ ಅವರಿಗೆ ಬಿಡಿ, ಸಿಗರೇಟು ಮತ್ತು ಒಳಗಡೆ ಏನು ಧೂಮಪಾನ ನಿಷೇಧ ಯಾವುದೋ ಅವಕಾಶ ಮಾಡಿಕೊಡಲ್ಲ, ಧೂಮಪಾನ ಮಾಡೋಕೆ ಯಾವುದೋ ಅವಕಾಶ ಮಾಡಿಕೊಡಂತ ಕಡಾಖಂಡಿತವಾಗಿ ಆದೇಶದಲ್ಲಿ ಉಲ್ಲೇಖ ಉಲ್ಲೇಖ ಕೂಡ ಮಾಡಿದ್ದಾರೆ Hemakumar.
Okay, thank you Balappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.